ಸ್ನೇಹಿತರೆ ಹಾಗೂ 8ನೇ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ RK ಕ್ಲಾಸ್ಗೆ ಸ್ವಾಗತ. ಈ ತರಗತಿಯಲ್ಲಿ 8ನೇ ತರಗತಿಯ ಗಣಿತದ ಅಧ್ಯಾಯವಾದ ಘಟಕ 6 ಘನಗಳು ಮತ್ತು ಘನಮೂಲಗಳು ಈ ಘಟಕವನ್ನು ಸಂಪೂರ್ಣವಾಗಿ ತಿಳಿಯೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. 8ನೇ ತರಗತಿಯ ಎಲ್ಲ ವಿಷಯಗಳ ಅಭ್ಯಾಸದ ಪ್ರಶ್ನೋತ್ತರ ವಿಡಿಯೋಗಳು ನನ್ನ ಚಾನಲಲ್ಲಿ ಲಭ್ಯವಿದ್ದು, ವಿದ್ಯಾರ್ಥಿಗಳು ಅವುಗಳ ವೀಕ್ಷಣೆ ಮಾಡಬೇಕಾದರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫಿಕೇಶನ್ ಆಗೋದ್ರ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಘಟಕ 6 ಘನಗಳು ಮತ್ತು ಘನಮೂಲಗಳು ಈ ಘಟಕವನ್ನು ತಿಳಿಯೋಣ. ಅಧ್ಯಾಯ 6 ಘನಗಳು ಮತ್ತು ಘನಮೂಲಗಳು. ಈ ಘಟಕದಲ್ಲಿ ಬರ್ತಕ್ಕಂಥ ಪ್ರಮುಖ ಕಲಿಕಾಂಶಗಳು: ಘನ ಸಂಖ್ಯೆಗಳ ಪರಿಚಯ, ಕೊಟ್ಟಿರುವ ಸಂಖ್ಯೆಗಳ ಘನಸಂಖ್ಯೆಗಳೇ ಎಂಬುದನ್ನು ಪರೀಕ್ಷೆ ಮಾಡುವುದು, ಘನಸಂಖ್ಯೆಗಳನ್ನು ಕಂಡುಹಿಡಿಯುವುದು, ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಘನಮೂಲವನ್ನು ಕಂಡುಹಿಡಿಯುವುದು. ಈಗ ಘನಸಂಖ್ಯೆಗಳಂದಾಗ ಸಾಮಾನ್ಯವಾಗಿ ನಾವು ಎದಕ್ಕೆ ಘನಸಂಖ್ಯೆ ಅಂತ ಕರಿತಾವಂದ್ರೆ, ಈಗ ಇಟ್ಟಿಗೆಗಳನ್ನು ಒಂದರ ಮೇಲೆ ಒಂದು ಜೋಡಿಸಿದಾಗ ಯಾವ ರೀತಿ ಕಾಣ್ತದ, ಇಟ್ಟಿಗೆಗಳನ್ನು ಒಂದರ ಮೇಲೆ ಒಂದು ಜೋಡಿಸಿದಾಗ ಯಾವ ರೀತಿ ಕಾಣ್ತದ, ಆ ಆಧಾರದ ಮೇಲೆ ನಾವು ಘನಸಂಖ್ಯೆಗಳನ್ನು ನಿರ್ಧಾರ ಮಾಡಲಾಗ್ತದ. ಹಾಗಾದ್ರೆ ಒಂದರ ಘನ 1, ಎರಡರ ಘನ 2 4, 4 8, 8 2 16, ಹಂಗೆ ಮೂರರ ಘನ 27, ನಾಲ್ಕರ ಘನ 4 4 16, 16 4 64 ಆಗ್ತದ. ಈ ರೀತಿ ಘನ ಸಂಖ್ಯೆಗಳನ್ನ ನಾವು ಗುರುತಿಸ್ತವು. ಒಂದು ಘನಸಂಖ್ಯೆ ಅಂದಾಗ ಒಂದು ಬಾಹು ಎ ಆದಾಗ ಅದರ ಘನ ಏನಾಗ್ತದ, ಒಂದರ ಘನ ಒಂದು ಮಾನ ಆಗ್ತದ, ಒಂದರ ಘನ ಒಂದು ಮಾನ ಆಗ್ತದ. ಅಂದ್ರೆ ಒಂದು ಗುಂಡ್ಲೆ ಒಂದು ಗುಂಡ್ಲೆ ಒಂದು ಅಂದಾಗ ಒಂದು ಆಗ್ತದ ಗುಣಾಕಾರ ಮಾಡಿದಾಗ. ಇನ್ನ ಎರಡರ ಘನ ನೋಡಿ, ಎರಡರ ಘನ ಅಂದಾಗ ಎರಡು ಮಾನ ಆಗ್ತದ. ಅವಾಗ ಘನಫಲ, ಘನದ ಘನಫಲ ಏನಾಗ್ತದ, ಎ ಸ್ಕ್ವೇರ್ ಇಂಟು ಎ ಅಂದಾಗ 8 ಘನಮಾನ ಆಗ್ತದ. ಹಂಗಾರೆ ಇಲ್ಲಿ ನೋಡಿದಾಗ ಬಿಡಿಸಿದಾಗ ಗೊತ್ತಾಗ್ತದ, 2 ಗುಂಡ್ಲೆ 2 ಗುಂಡ್ಲೆ 2, 2 4 4 8 ಆಗ್ತದ. ಇನ್ನು ಅದೇ ರೀತಿಯಾಗಿ ಮೂರರ ಘನ ಅಂದಾಗ ಮೂರನ್ನ ಮೂರು ಸಲ ಗುಣಿಸಬೇಕಾಗ್ತದ. ಅವಾಗ 3 ಗುಂಡ್ಲೆ 3 ಗುಂಡ್ಲೆ 3, 3 ಗುಂಡ್ಲೆ 9, 9 ಮೂರಲೆ 27 ಘನಮಾನಗಳಾಗ್ತದ. ಇನ್ನು ನಾಲ್ಕರದ್ದು 4 ಗುಂಡ್ಲೆ 4 ಗುಂಡ್ಲೆ 4, 4 ನಾಲ್ಕಲೆ 16, 16 ನಾಲ್ಕಲೆ 64 ಘನಮಾನಗಳಾಗ್ತದ. ಈ ರೀತಿ ಅವು ಘನಗಳು ಏನಾಗ್ತದ ಕಂಡುಹಿಡಿಬೋದು.
ಮೇಲಿನ ಮಾದರಿ ಅಂತ ಕೆಳಗಿನವನ್ನು ಬಿಡಿಸ್ಬೋದು. ಒಂದರ ಘನ 1, ಎರಡರ ಘನ, ಎರಡರ ವರ್ಗ, ಇಲ್ಲಿ ವರ್ಗ ಮಾಡಿ ನಂತರ ಅವುಗಳನ್ನ ಘನ ಮಾಡಬೇಕು. ಹಂಗಾರೆ ಒಂದರ ಘನ 1, ಎರಡರ ಘನ 8, ಮೂರರ ಘನ 27, ನಾಲ್ಕರ ಘನ 64, ಹಿಂಗ ಐದರ ಘನ ಐದು ಐದ್ಲೆ 20, 25 625, ಆರರ ಘನ ಆರಲೆ 36, 36 ಆರಲೆ ಮಾಡಬೇಕು. ಈ ರೀತಿ ಬರ್ಕೋತಾ ಹೋಗ್ಬೇಕು, ಎಲ್ಲ ಘನಗಳನ್ನ ಕಂಡುಹಿಡಿಬೇಕಾಗ್ತದೆ. ಅಂದ್ರೆ ಮೇಲಿನ ಘನ ಸಂಖ್ಯೆಯ ಕೋಷ್ಟಕವನ್ನು ಗಮನಿಸಿ ಕೆಳಗಿನ ಪ್ರಶ್ನೆಗಳನ್ನು ಉತ್ತರಿಸಿದ. ನೋಡ್ರಿ, ಸಮ ಸಂಖ್ಯೆಗಳ ವರ್ಗವು ಡ್ಯಾಶ್ ಸಂಖ್ಯೆಯಾಗಿರುತ್ತದೆ. ನೋಡ್ರಿ, ಸಮ ಸಂಖ್ಯೆ 2 2 4, 4 2 8 ಸಮ ಸಂಖ್ಯೆ. ಆಮೇಲೆ 4 4 16, 16 4 64. ಈ ರೀತಿ ಸಮಸಂಖ್ಯೆಯ ವರ್ಗ ಯಾವಾಗಲೂ ಸಮಸಂಖ್ಯೆನ ಆಗಿರ್ತದೆ. ಏನಾಗಿರ್ತದೆ? ಸಮಸಂಖ್ಯೆನ ಆಗಿರ್ತಕ್ಕಂಥದ್ದು. ಇನ್ನು ಬೆಸ ಸಂಖ್ಯೆಯ ವರ್ಗವು ಯಾವಾಗಲೂ ಡ್ಯಾಶ್ ಆಗಿರುತ್ತದೆ. ಬೆಸಂಖ್ಯೆಯ ವರ್ಗ ಅಂದಾಗ ನೋಡ್ರಿ, 3 ವರ್ಗ 3 9, 9 3 27 ಆಗ್ತದೆ. ಆಮೇಲೆ 5 5 20, 25 620. ಯಾವಾಗಲೂ ಬೆಸಂಖ್ಯೆ ವರ್ಗ ಬೆಸಂಖ್ಯೆನ ಆಗಿರ್ತದೆ. ಇನ್ನು ಘನಸಂಖ್ಯೆಯು ಡ್ಯಾಶ್ ಮತ್ತು ಡ್ಯಾಶ್ ಸಂಖ್ಯೆಯಾಗಿರಬಹುದು. ಘನಸಂಖ್ಯೆಯು ಧನ ಸಂಖ್ಯೆ ಅಥವಾ ಋಣ ಸಂಖ್ಯೆ ಎರಡೂ ಆಗಿರ್ತಕ್ಕಂಥ ಸಾಧ್ಯತೆ ಇಲ್ಲ. ಧನಸಂಖ್ಯೆ ಯಾವಾಗಲೂ ಏನಾಗಿರ್ತದೆ? ಡ್ಯಾಶ್ ಅಥವಾ ಡ್ಯಾಶ್ ಆಗಿರ್ಬೋದು. ಈಗ ಒಂದರ ಮೈನಸ್ ಇದ್ದಾಗ ಪ್ಲಸ್ ಇದ್ದಾಗ ಚೇಂಜ್ ಆಗ್ತದೆ. ಧನ ಸಂಖ್ಯೆನೂ ಆಗಿರ್ಬೋದು, ಋಣ ಸಂಖ್ಯೆನೂ ಆಗಿರ್ಬೋದು. ಎರಡೂ ರೀತಿಯ ಸಾಧ್ಯತೆ ಇರ್ತಕ್ಕಂಥದ್ದು. ಧನ ಸಂಖ್ಯೆನೂ ಆಗಿರ್ಬೋದು, ಋಣ ಸಂಖ್ಯೆನೂ ಆಗಿರ್ಬೋದು. ಇನ್ನ ಕೊಟ್ಟಿರುವ ಸಂಖ್ಯೆಗಳು ಘನಸಂಖ್ಯೆಗಳೇ ಪರೀಕ್ಷಿಸಿ. ಕೊಟ್ಟಿರ್ತಕ್ಕಂಥ ಕೆಲವು ಸಂಖ್ಯೆಗಳು ಘನಸಂಖ್ಯೆನೂ ಹೌದು ಅಲ್ಲ ಅನ್ನೋದನ್ನ ನಾವು ಪರೀಕ್ಷೆ ಮಾಡಬೇಕಾಗ್ತದ. ಬರೀ ಇಲ್ಲಿ ನೋಡ್ರಿ, 125 ಅದ. ಇದು 125 ಘನಸಂಖ್ಯೆ ಹೌದು ಅಲ್ಲ ಅನ್ಬೇಕಾದ್ರೆ ನಾವು ಅದನ್ನ ಐದರಲ್ಲೇ ಭಾಗಿಸ್ಬೇಕಾಗ್ತದ. ಅವಾಗ 5 25ಲೆ 125, ನಂತರ 5 ಐದ್ಲೆ 25, 5 ಒಂದಲೇ 5. ಹಂಗಾರ 125 ನಾವು 5 ಗುಂಡ್ಲೆ 5 ಗುಂಡ್ಲೆ 5 ಅಂತ ಹೊಡ್ಕೋಬಹುದು. ಆಗ ಐದರ ಘಾತ 3 ಆಗ್ತದ. ಐದರ ಘಾತ 3. ಆದ್ರಿಂದ 125 ಒಂದು ಏನದ ಘನಸಂಖ್ಯೆ ಆಗ್ತದ. 125 ಒಂದು ಘನಸಂಖ್ಯೆ ಆಗ್ತದ.
ಇನ್ನು 216 ಬರೋಣ. ನೋಡಿ, 216ನ್ನ ಹೊಡ್ಕೋತ ಬಂದಂಗ 2 108ಲೆ 216 ಆಗ್ತದ, 2 54ಲೆ 108 ಆಗ್ತದೆ, 2 27ಲೆ 54 ಆಗ್ತದೆ. ನಂತರ ಎರಡರಲ್ಲೇ 27 ಕಟ್ ಹೋಗಲ್ಲ, ಅವಾಗ ಮೂರಲೆ ಬಾಕ್ಸನ ಮೂರು ಒಂಬತ್ತಲೆ 27, ಮೂರು ಮೂರಲೆ ಒಂಬತ್ತು, ಮೂರು ಒಂದ್ಲೆ ಮೂರು ಆಗ್ತದೆ. ಹಂಗಾರೆ ಇಲ್ಲಿ 216ನ್ನ ಹೊಡ್ಕೊಂಡಾಗ 2 ಗುಂಡ್ಲೆ 2 ಗುಂಡ್ಲೆ 2 ಇಟ್ಟು 3 ಗುಂಡ್ಲೆ 3 ಗುಂಡ್ಲೆ 3, ಹಂಗಾರೆ ಎರಡರ ಗುಂಪು ಒಂದಾಗ್ತದೆ, ಮೂರರ ಗುಂಪು ಆಗ್ತದೆ. ಆಗ ಎರಡರ ಘಾತ 3 ಇಂಟು ಮೂರರ ಘಾತ 3 ಆಗ್ತದೆ. ಆದ್ರಿಂದ 216 ಒಂದು ಘನಸಂಖ್ಯೆ ಅಂತ ಹೇಳ್ಬೋದು. ಯಾಕಂದ್ರೆ ಗುಂಪು ಮೂರು ಮೂರು, ಅದು ಮೂರು ಮೂರು ಗುಂಪಾದಾಗ ಅದೊಂದು ಘನಸಂಖ್ಯೆ ಆಗಿರ್ತದೆ. 243ಕ್ಕೆ ಬರೋಣ. 243ನ್ನ ಹೊಡ್ಕೋತ ಬಂದಾಗ ಮೂರು ಎಂಬತ್ತೊಂದಲೇ 243, ಮೂರು ಇಪ್ಪತ್ತೇಳು ಎಂಬತ್ತೊಂದು, ಮೂರು ಒಂಬತ್ತಲೆ 27, ಮೂರು ಮೂರ್ಲೆ ಒಂಬತ್ತು, ಮೂರು ಒಂದ್ಲೆ ಮೂರು. ಆಗ 243 ನೋಡ್ಕೊಂಡಾಗ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು, ಆಗ ಮೂರ ಘಾತ ಮೂರು, ಮೂರರ ಘಾತ ಎರಡು ಆಗ್ತದೆ. ಹಾಗಾದ್ರೆ ಇಲ್ಲಿ ಮೂರರ ಘಾತ ಮೂರು ಒಂದು ಗುಂಪು ಆಗ್ತದೆ, ಅದನ್ನ ಮೂರರ ಘಾತ ಎರಡು ಆಗ್ತದೆ. ಇನ್ನೊಂದು ಮೂರು ಸಂಖ್ಯೆ ಇಲ್ಲಿ ಕಡಿಮೆ ಬರ್ತದೆ. ಯಾಕಂದ್ರೆ ಘನ ಆಗಬೇಕಾದ್ರೆ ಮೂರು ಬೇಕು ಘಾತಾಂಕ. ಆದ್ರೆ ಇಲ್ಲಿ ಮೂರರ ಘಾತ ಎರಡು ಇರೋದ್ರಿಂದ 243ರಿಂದ ಏನಲ್ಲ ಘನ ಸಂಖ್ಯೆ ಅಲ್ಲ ಅನ್ನೋದು ನಮ್ಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಇನ್ನು ನೀವೇ ಮಾಡಿ ಕೊಟ್ಟಿರೋ ಸಂಖ್ಯೆಗಳು ಘನಸಂಖ್ಯೆಗಳೇ ಪರೀಕ್ಷಿಸಿ ಅಂತಾರೆ. ನೋಡ್ರಿ, ಒಂಬತ್ತರ ಘನ, ಒಂಬತ್ತರ ಘನವನ್ನ ಕಂಡುಹಿಡಿಬೇಕಾದ್ರೆ ಒಂಬತ್ತರ ಘಾತ ಮೂರು ಆಗ್ತದೆ. ಅವಾಗ ಒಂಬತ್ತರ ಘಾತ ಮೂರು ಅಂದಾಗ ಒಂಬತ್ತು ಗುಂಡ್ಲೆ ಒಂಬತ್ತು ಗುಂಡ್ಲೆ ಒಂಬತ್ತು, ಅವಾಗ ಒಂಬತ್ತೊಂಬತ್ತಲೆ 81 ಗುಂಡ್ಲೆ ಒಂಬತ್ತು ಮಾಡಿದಾಗ 729 ಆಗ್ತದೆ. ಇನ್ನು ಹನ್ನೊಂದರ ಘನವನ್ನ ಕಂಡುಹಿಡಿಬೇಕಾದ್ರೆ ಹನ್ನೊಂದನ್ನ ಮೂರು ಸಲ ಗುಣಾಕಾರ ಮಾಡಬೇಕು. ಆಗ ಹನ್ನೊಂದು ಗುಂಡ್ಲೆ ಹನ್ನೊಂದು ಗುಂಡ್ಲೆ ಹನ್ನೊಂದು ಆಗ್ತದೆ. ಹನ್ನೊಂದು ಹನ್ನೊಂದ್ಲೆ 121 ಗುಂಡ್ಲೆ ಹನ್ನೊಂದು ಮಾಡಿದಾಗ 1331 ಆಗ್ತದೆ. ಇಷ್ಟು ಘನಸಂಖ್ಯೆಗಳ ಬಗ್ಗೆ ಆಯ್ತು. ಇನ್ನು ಘನಮೂಲಗಳ ಬಗ್ಗೆ ಬರೋಣ. ಘನಮೂಲ ಅಂದ್ರ ಘನದ ಮೂರು ಸಮ ಅಪವರ್ತನಗಳಲ್ಲಿ ಪ್ರತಿ ಅಪವರ್ತನವು ಅದರ ಘನಮೂಲವಾಗಿರ್ತದೆ. ನೆನ್ಪಿಟ್ಕೊಳ್ಳಿ, ಈ ಹೇಳಿಕೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರ್ತದೆ. ಘನದ ಮೂರು ಸಮ ಅಪವರ್ತನಗಳಲ್ಲಿ ಪ್ರತಿ ಅಪವರ್ತನ ಅದರ ಘನಮೂಲವಾಗಿರ್ತದೆ. ಅದನ್ನ ಕ್ಯೂಬ್ ರೂಟ್ ಆಫ್ 3 ಘನಮೂಲದ ಚಿಹ್ನೆ ಆಗಿರ್ತದೆ.
ಇಲ್ಲಿ ಚಿತ್ರದಲ್ಲಿ ಕೋಷ್ಟಕದಲ್ಲಿ ನೋಡಿದಾಗ ನಮ್ಗೆ ಗೊತ್ತಾಗ್ತದ, ಒಂದರ ಘನಮೂಲ 1, ಎಂಟರ ಘನಮೂಲ 2 ಆಗ್ತದ, 27ರ ಘನಮೂಲ 3 ಆಗ್ತದ. ಅದೇ ರೀತಿಯಾಗಿ ಇಲ್ಲಿ 64ರ ನಾಲ್ಕ ಘನಮೂಲದು 64 ಕ್ಯೂಬ್ ರೂಟ್ ಆಫ್ 64 ಘನಮೂಲ 4 ಆಗ್ತದ. ಅದೇ ರೀತಿಯಾಗಿ ಐದರದ್ದು 125 ಕ್ಯೂಬ್ ರೂಟ್ ಆಫ್ 125ರದ್ದು 5 ಆಗ್ತದ. ನಂತರ ಇದು ಆರದು 7 ಈ ರೀತಿ ಬರ್ಕೋತ ಬರಬೇಕಾಗ್ತದೆ. ಹೀಗೆ ನಿಮಗೆ 20ರವರೆಗೆ ಘನಮೂಲಗಳನ್ನು ಇಲ್ಲಿ ಕೊಡಲಾಗಿರ್ತಕ್ಕಂಥದ್ದು. ಇನ್ನು 512 ಘನಮೂಲ ಆಗಿದೆನೋ ಇಲ್ಲೋ ಅನ್ನೋದನ್ನು ಪರೀಕ್ಷೆ ಮಾಡಬೇಕು. ಆಗ ಎರಡರಿಂದ ಭಾಗಿಸ್ಕೊತಾ ಬರಬೇಕು. ಎರಡೇ ನಾಲ್ಕು, ಒಂದು ಇರ್ತದೆ 11 ಆಗ್ತದೆ, ಎರಡು ಐದಲೇ 10, ಒಂದು ಇರ್ತದೆ 12 ಆಗ್ತದೆ, ಎರಡು ಆರ್ಲೆ 12. ನಂತರ ಎರಡು 128ರಲ್ಲಿ 256 ಆಗ್ತದೆ, ಎರಡು ಅರವತ್ನಾಲ್ಕಲೆ 128 ಆಗಿರ್ತದೆ, ಎರಡು ಮೂವತ್ತೆರಡಲೆ 64 ಆಗ್ತದೆ, ಎರಡು ಹದಿನಾರಲೆ 32, ಎರಡು ಎಂಟಲೆ 16, ಎರಡು ನಾಲ್ಕಲೆ 8, ಎರಡರಲ್ಲಿ ನಾಲ್ಕು, ಎರಡು ಒಂದೇ ಎರಡು. ಹಾಗಾದ್ರೆ 512ನ್ನು ಹೊಡ್ಕೊಂಡಾಗ 512ನ್ನು ಹೊಡೆದಾಗ ಅದು ಎರಡರ ಘಾತ ಮೂರು, ಎರಡರ ಘಾತ ಮೂರು, ಎರಡರ ಘಾತ ಮೂರು ಆಗ್ತದೆ. ಆದ್ದರಿಂದ ಘಾತಾಂಕಗಳು 3 ಬಂದಿರೋದ್ರಿಂದ ರೂಟ್ 512 cube root of 512 equal to cube root of ಎರಡರ ಘಾತ ಮೂರು, ಎರಡರ ಘಾತ ಮೂರು, ಎರಡರ ಘಾತ ಮೂರು. ಘಾತಾಂಕಗಳು ಮತ್ತು ರೂಟ್ ಕ್ಯಾನ್ಸಲ್ ಆಗ್ತದೆ. ಅವಾಗ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಅಂದಾಗ ಎರಡು ನಾಲ್ಕು ನಾಲ್ಕು ಎಂಟು, ಎಂಟು ಅದರ ಘನಮೂಲ 512 ಆಗ್ತದೆ. ಆನ್ಸರು 8 ಆಗ್ತದೆ. ಇಲ್ಲಿ ಎಂಟರ ಘನಮೂಲ ಅಂದ್ರೆ ಎಂಟರ ಘನಮೂಲ ಆಗ್ತದೆ. ನಾವು 1728ನ್ನು ಹೊಡ್ಕೊಳ್ಳೋಣ. ಎರಡು ಎಂಟ್ಲೆ 16, ಒಂದು ಇರ್ತದ, ಎರಡು ಆರ್ಲೆ 12, ಎರಡು ನಾಲ್ಕಲೆ ಎಂಟು ಆಗ್ತದ. ನಂತರ ಎರಡು ನಾಲ್ಕಲೆ ಎಂಟು, ಎರಡು ಮೂರ್ಲೆ ಆರು, ಎರಡು ಎರಡು ನಾಲ್ಕು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೇ ಎರಡು, ಒಂದು ಇರ್ತದೆ, ಎರಡು ಆರ್ಲೆ 12 ಆಗ್ತದೆ. ನಂತರ ಎರಡು ಒಂದೂರ ಎಂಟ್ಲೆ 216, ಎರಡು ಐವತ್ನಾಲ್ಕಲೆ ಎರಡು ಇಪ್ಪತ್ತೇಳು, ಮೂರು ಒಂಬತ್ತಲೆ 27, ಮೂರು ಮೂರಲೆ ಒಂಬತ್ತು, ಮೂರು ಒಂದೇ ಮೂರು. ಹಂಗಾರೆ 1728 ಮಾಡ್ಕೊಂಡಾಗ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಎರಡು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಗುಂಡ್ಲೆ ಮೂರು ಆಗ್ತದೆ. ಅವಾಗ ಎರಡರ ಘಾತ ಮೂರು, ಎರಡರ ಘಾತ ಮೂರು, ಮೂರರ ಘಾತ ಮೂರು ಆಗ್ತದೆ. ಆದ್ದರಿಂದ cube root of 1228 equal to cube root of ಎರಡರ ಘಾತ ಮೂರು ಇಂಟು ಎರಡರ ಘಾತ ಮೂರು ಇಂಟು ಎರಡರ ಮೂರರ ಘಾತ ಮೂರು ಆಗ್ತದೆ. ಅವಾಗ ಘನಸಂಖ್ಯೆ ಮತ್ತು ರೂಟ್ ಕ್ಯೂಬ್ ರೂಟ್ ಕ್ಯಾನ್ಸಲ್ ಆಗ್ತದೆ ಕ್ಯೂಬು. ಆಗ ಎರಡು ಇಂಟು ಎರಡು ಇಂಟು ಮೂರು ಅಂದಾಗ ಎರಡು ನಾಲ್ಕು ನಾಲ್ಕು ಮೂರು 12 ಆಗ್ತದೆ. 12 ಕ್ಯೂಬ್ ರೂಟ್ ಆಫ್ 1728 12ರ ಘನಮೂಲ ಆಗ್ತದೆ.
ಇನ್ನು ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಘನಮೂಲವನ್ನು ಕಂಡುಹಿಡಿಯಿರಿ. ಅವಿಭಾಜ್ಯ ಅಪವರ್ತನ ವಿಧಾನದ ಮೂಲಕ ಘನಮೂಲವನ್ನು ಕಂಡುಹಿಡಿಯಿರಿ. ಇಲ್ಲಿ 10,648 ನೋಡಿ, 10,648 ಹೊಡ್ಕೋತಾ ಬಂದಾಗ 2 ಐದ್ಲೆ 10, 2 ಮೂರ್ಲೆ 6, 2ಲೆ 4, 2 ನಾಲ್ಕಲೆ 8 ಆಗ್ತದೆ. ನಂತರ 2 ಎರಡ್ಲೆ 4 1 ಇರ್ತದೆ, 13 ಆಗ್ತದೆ, 2 ಆರ್ಲೆ 12, ಮತ್ತು 2 ಆರ್ಲೆ 12, 2ಲೆ 4. ನಂತರ 2 ಒಂದಲೇ 2, 2 ಮೂರ್ಲೆ 6, 2 ಮೂರ್ಲೆ 6, 2 ಒಂದಲೇ 2 ಆಗ್ತದೆ. ಇನ್ನು 11ರಲ್ಲೇ ಹೊಡ್ಕೊರೋಣ. ನಂತರ 11 121ಲೇ ಆಗ್ತದೆ. ನಂತರ 11 11ಲೇ 120, 11 1. ಆದ್ದರಿಂದ ಇಲ್ಲಿ 2ರ ಗುಂಪು 3 ಬಂದವು, ಒಂದು 11ರ ಗುಂಪು 3 ಬಂದವು. ಆದ್ದರಿಂದ ಒಂದು ಘನಸಂಖ್ಯೆ ಆಗ್ತದೆ. ಇನ್ನು 27,000, 27,000ವನ್ನು ಹೊಡ್ಕೊಂಡಾಗ 3 9 27, ಮುಂದೆ ನಂತರ 3 0 ಬರ್ತಾವು. 3 ಮೂರ್ಲೆ 9, ನಂತರ 3 0, 3 ಒಂದಲೇ 3, 3 0 ಆಗ್ತದೆ, ಸಾವಿರಲೆ ಆಗ್ತದೆ. ಅವಾಗ 10 ನೂರ್ಲೆ 1000, 10 ಹತ್ತಲೆ 100, 10 ಒಂದ್ಲೆ 10. ಆದ್ದರಿಂದ ಇದು ಸಹ ಏನಾಗ್ತದೆ, ಒಂದು ಘನಸಂಖ್ಯೆ ಆಗ್ತಕ್ಕಂಥದ್ದು. ಈ ರೀತಿ ನಾವೇನು ಮಾಡ್ಬೋದು ಅಂದ್ರೆ ಘನಮೂಲ ಮತ್ತು ಘನಸಂಖ್ಯೆಗಳನ್ನು ಕಂಡುಹಿಡಿಬೋದು. ವಿದ್ಯಾರ್ಥಿಗಳಿಗೆ ಈ ವಿಡಿಯೋ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.